ಏನೇ ಇರಲಿ, ಪ್ರೀತಿಯಂತ ವಸ್ತು ಭವದಲ್ಲಿ ಕಾಣೆ ಮನಗಂಡ ಮಾತು. ಮಧುರ ಜನರ ಈ ಕಾವ್ಯ ಸ್ಪರ್ಶದೊಂದಿಗೆ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ಮಹನೀಯರನ್ನ ಮತ್ತು ಮುಂದ್ಗಡೆ ಆಸೀನರಾದಂಥ ಎಲ್ಲರಿಗೂ ಸಹಿತ ಈ ಸಂದರ್ಭದಲ್ಲಿ ನನ್ನ ಪ್ರೀತಿಯ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನನ್ನ ಸಹೋದರ ಸಮಾನರಾದಂಥ ಸಿದ್ದಯ್ಯ ಸ್ವಾಮಿ ಬಂದರಗುಂಡ ಮತ್ತು ಅವರು ಶ್ರೀಮತಿಯವರು ಸಹಿತ ಈ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದ್ದಾರೆ. ಅವರಿಗೂ ಸಹಿತ ಈ ಸಂದರ್ಭದಲ್ಲಿ ನನ್ನ ಪ್ರೀತಿಯ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ನಿಮ್ಮನ್ನೆಲ್ಲ ನೋಡಿದ ತಕ್ಷಣ ನಂಗೆ ತುಂಬಾ ಖುಷಿ ಆಗ್ತದೆ. ಇದು ರೂಢಿಗತಿ ಆಗಿ ಬಂದಿರುವಂತ ಮಾತು ಅಂತ ನಿಮ್ಗೆ ಅನಿಸ್ಬೋದು. ಎಷ್ಟೋ ಬಾರಿ ನನಗೆ ಮಾತನಾಡದೆ ತೊಳಲಾಡ್ತೀನಿ, ಎದೆಗೆ ಕಡಲು ಹೋಗ್ತದೆ, ಕಣ್ಣಲ್ಲಿ ನೀರು ಸರಿತದೆ. ಯಾಕೆ ಹೀಗೆಲ್ಲ ಆಗ್ತದೆ? ಈ ಉಡುಪಿ ಮಂಗಳೂರೆಲ್ಲ ಯಾವುದೋ ಜನ್ಮದ ನನ್ನ ಜನ್ಮಭೂಮಿ ಅನಿಸ್ತದೆ ನನಗೆ. ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಈ ನೆಲದ ಮಣ್ಣಿನ ವಾಸನೆ, ಇಲ್ಲಿ ಬೀಸುವ ಗಾಳಿಯ ಕಂಪು, ಅದರ ತಂಪು, ಈ ಮಳೆ, ಈ ಹಸಿರು ಕಡಲು, ಆ ಕಡಲಿನ ಆಳದಲ್ಲಿರುವಂತಹ ಬೋರ್ಗೆರೆವ ಅಲೆಗಳ ಸದ್ದು ನನ್ನೊಳಗೆ ರಿಂಗಣಿಸ್ತದೆ. ಇಲ್ಲಿ ನೂರಾರು ಸೇತುವೆಗಳ ದಾಟಿ ಬರುವಾಗ ನನ್ನೊಳಗೆ ಒಂದು ಪಲ್ಲಟ ಉಂಟಾಗ್ತದೆ. ಹಾಗಾಗಿ ಇಲ್ಲಿರುವ ದೇವಳಗಳ ಮುಂದೆ ಹೋಗುವಾಗೆಲ್ಲವೂ ನಾನು ಅಂಬೆಗಾಲಿಡುವ ಮಗುವಿನ ಹಾಗೆ ಹೊರಳಾಡ್ತೇನೆ. ಇದೆಲ್ಲವೂ ನನಗೆ ಇನ್ಯಾವುದೋ ಲೋಕಕ್ಕೆ ಕರ್ಕೊಂಡು ಹೋಗ್ತದೆ. ತುಂಬಾ ಕಡಿಮೆ ಮಾತಾಡಂತ ಹೇಳಿದ್ರು, ವಾಸ್ತವದಲ್ಲಿ ನಾನು ಮಾತಾಡಕ್ಕೆ ಬರೋದಿಲ್ಲ. ಮಾತನಾಡಕ್ಕೆ ಆರಂಭಿಸಿದ್ರೆ ಏನ್ ಮಾತಾಡ್ತೀನಿ ಅನ್ನೋ ಭಯ ಆಗುತ್ತೆ. ಆದ್ರೂ ಒಂದಿಷ್ಟು ಮಾತಾಡ್ಬೇಕಾಗಿದೆ. ಸೊ ಯಾವುದೋ ಜಗದ ಯಾವುದೋ ಮೂಲೆಯಲ್ಲಿರುವ ಒಂದು ಊರಿನಿಂದ ಬಂದವನ ನನಗೊಂದು ತಳಮಳ ಇತ್ತು. ತಾಯಿ ಕಳೆದುಕೊಂಡ ಮಗುವನ್ನ ಹುಡುಕುವ ತಳಮಳವನ್ನೇ ಹೊತ್ತುಕೊಂಡು ಬಂದವನು. ಆ ಊರು, ಆ ಊರಿನಲ್ಲಿ ಆಧ್ಯಾತ್ಮ, ಜಾನಪದ, ಡೊಳ್ಳಿನ ಪದ, ಜೋಗುಳ ಪದ, ಕೋಟೆ, ಆಶ್ರಮ ಎಲ್ಲವೂ ಸಹಿತ ಒಳಗೊಂಡಿತ್ತು. ಆ ಊರಿಗೆ ಒಂದು ಭವ್ಯವಾದ ಕೋಟೆಯ ದ್ವಾರ ಬಾಗಿಲು. ಆ ಊರನ್ನ ನಾವು ಕರ್ನಾಟಕದ ಪಾಂಡಿಚೇರಿ ಎಂದು ಕರೆಯುತ್ತೇವೆ. ಆ ಮಧುರ ನೆಲವೇ ಹಲಸಂಗಡಿ. ಅಲ್ಲಿಂದ ಬಂದಂತ ಸಣ್ಣ ಕುಡಿ ನಾನು. ಹಲವು ಆಯಾಮಗಳಲ್ಲಿ ಇದನ್ನೆಲ್ಲ ಕಂಡುಕೊಳ್ಳುವಾಗ ನನಗೆ ಅನಿಸಿದ್ದು, ನಾನೊಬ್ಬ ಕುರುಡ. ಈ ಲೋಕದಲ್ಲಿ ಇರುವ ಏನನ್ನು ನೋಡಲಾಗದ ಕುರುಡ, ಏನನ್ನು ಕೇಳಲಾಗದ ಕಿವುಡ, ಏನನ್ನು ಹೇಳಲಾಗದ ಮೂಕ ಅನಿಸುತ್ತೆ ನನಗೆ. ನಿಮ್ಮ ಸಂತೋಷ, ನಿಮ್ಮ ಸಂಭ್ರಮ ಖುಷಿ ಕೊಡ್ತದೆ ನನಗೆ. ಆದರೆ ನನ್ನೊಳಗೊಂದು ಎಚ್ಚರಿಕೆ ಹುಟ್ಟಿಸ್ತದೆ. ಏನ್ ಮಾಡ್ತಾ ಇದ್ದೀವಿ, ನಾಳೆ ಏನ್ ಮಾಡಕ್ ಸಾಧ್ಯ? ಈ ಎಚ್ಚರಿಕೆ ನನ್ನನ್ನ ಮರುಕ್ಷಣವೇ ಈ ಸದ್ಯ ಕಂಡ ಸತ್ಯವನ್ನ ಮರುಕ್ಷಣವೇ ಬದಲಾಗುವ, ಪರಿವರ್ತನೆಯಾಗುವ, ಬೇರೆ ಆಯಾಮದಲ್ಲಿ ಕಾಣುವ ನಿಟ್ಟಿನಲ್ಲಿ ನನ್ನನ್ನು ಇನ್ನಷ್ಟು ಮತ್ತಷ್ಟು ನಿರಂತರವಾಗಿ ಈ ತಂದ್ರಿಯಲ್ಲಿ, ದುಂದುಗದಲ್ಲಿ ಮುಳುಗಿಸ್ತದೆ. ಈ ಮುಳುಗಿಸ್ತದೆ ಅಂದಾಗ ನಂಗೆ ನೆನಪಾಗ್ತದೆ, ನಂಗೆ ಈಜು ಅಂದ್ರೆ ತುಂಬಾ ಇಷ್ಟ. ನಾನು ಸಮುದ್ರಕ್ಕೆ, ಕಡಲಿಗೆ, ನದಿಗೆ ಈಜು ಬೀಳ್ಬೇಕಂದ್ರೆ ಮೊದಲು ನಾನು ನನ್ನ ದೇಹದ ಮೇಲಿರುವ ಎಲ್ಲ ವಸ್ತ್ರಗಳನ್ನ ಕಳಚಬೇಕಾಗ್ತದೆ. ಕಳಚಿದಾಗ ಮಾತ್ರ ನಾನು ಈ ನದಿ ಒಳಗೆ ಈಜ್ಬೇಕಾಗ್ತದೆ. ಎಷ್ಟೊತ್ತು ಈಜ್ತೀನಿ ಅಷ್ಟೊತ್ತು ಮಾತ್ರ ನಾನು ಜೀವಂತವಾಗಿರ್ತೀನಿ. ಎಷ್ಟೊತ್ತು ಈಜಿ ನಾನು ದಡ ಸೇರ್ತೀನಿ ಅಲ್ಲಿವರೆಗೂ ಮಾತ್ರ ನನ್ನ ಪ್ರಯತ್ನ ಇರ್ತದೆ. ನಾನೇನಾದ್ರೂ ಈಜುವ, ನನ್ನ ರೆಕ್ಕೆಗಳನ್ನ ಬಡಿಯುವ ಸಾಧ್ಯತೆಗಳನ್ನ ನಿಧಾನಿಸಿದ್ರೆ, ನಿಲ್ಲಿಸಿದ್ರೆ ಅಲ್ಲಿ ನಾನು ನಿಂತು ಹೋಗ್ತೀನಿ ಅಂತ ಅನ್ನೋ ಎಚ್ಚರಿಕೆ ನನಗಿದೆ. ಸೊ ಹಾಗಾಗಿ ನಂಗನಿಸ್ತದೆ, ನಾನು ಈ ಲೋಕಕ್ಕೆ ಕುರುಡ. ಯಾಕೆ ಕುರುಡ? ಧ್ಯಾನಿಸುವಾಗ, ಪ್ರಾರ್ಥಿಸುವಾಗ, ನಗುವಾಗ, ಅಳುವಾಗ, ಪ್ರೇಮಿಗಳಿಬ್ಬರು ತುಟಿಗೆ ತುಟಿ ಒತ್ತಿ ಮುದ್ದಿಸುವಾಗಲೂ ನಾವು ಕಣ್ಣು ಮುಚ್ಚುತ್ತೇವೆ. ಯಾಕೆ ಕಣ್ಣು ಮುಚ್ಚುತ್ತೇವೆ? ಚಂದ ಮಾತನಾಡುತ್ತಾರೆ ಹುಡುಗ ಅಂದಬಹುದು. ನಾನು ಕುರುಡ ಅಂತ ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಬಾರಿ ನನ್ನ ಕನ್ನಡ ಮುಂದೆ ನಿಂತಾಗ ಕೇಳ್ಕೊಂಡಿದ್ದೀನಿ ನನ್ನನ್ನು ನಾನು. ಯಾಕೆ? ನಾನು ತುಂಬಾ ಜಾಣರಿದ್ದಾರೆ, ತುಂಬಾ ವಿದ್ವಾಂಸರಿದ್ದಾರೆ ಲೋಕದಲ್ಲಿ, ತುಂಬವನ್ನ ಬಲ್ಲವರು ಇದ್ದಾರೆ. ಆದ್ರೆ ಮಧುರ ಚನ್ನರು ಯಾಕೆ ದೇವಲೀಲೆ ಕರ್ಮಲೀಲೆ ಆಚೆ ಒಂದು ಮನಗಂಡ ಮಾತು ಪ್ರೇಮ ಪ್ರೀತಿ ಅನ್ನೋದಿದೆ ಅಂತ ಯಾಕೆ ಹೇಳಿದ್ರು? ಮತ್ತೆ ಎಷ್ಟೊತ್ತು ದಿಟ್ಟಿಸಿ ನಿಲ್ಲುವಾಗಲೂ ಸಹಿತ ನನ್ನ ಕನ್ನಡಿಯಲ್ಲಿ ನನ್ನ ಬಿಂಬ ಮಾತ್ರ ಯಾಕೆ ಮಿಥ್ಯ ಪ್ರತಿಬಿಂಬ ಕಾಣುತ್ತದೆ? ಇದರ ಅರಿವು ನನಗೆ ಗೊತ್ತಾಗಿದೆ. ಒಂದು ಮರದ ನಂತರ, ಒಂದು ಹೆಬ್ಬರದ ನಂತರ, ಒಂದು ಹಿರಿದಾದ ಮರದ ನಂತರ ಇನ್ನೊಂದು ದೊಡ್ಡದಾದ ಮರ ಇರ್ತದೆ. ಇನ್ನೊಂದರಿಂದ ಇನ್ನೊಂದಕ್ಕೆ ಒಂದು ದೊಡ್ಡದಾದ ದೊಡ್ಡತನವನ್ನ ಇರ್ತದೆ ಅನ್ನೋ ಒಂದು ಪ್ರಜ್ಞೆಯಿಂದಾಗಿ ನಾನು ಇದನ್ನೆಲ್ಲ ತಿಳ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ನನಗೆ ಇಲ್ಲಿ ತುಂಬಾ ವಿನಯ, ವಿನಮ್ರತೆ ಮತ್ತು ಎಚ್ಚರಿಕೆಯಿಂದಲೇ ಈ ಮಾತುಗಳನ್ನ ಆಡ್ತಾ ಇದ್ದೀನಿ. ನಾನು ಆಡುವ ಯಾವ ಮಾತು ನನ್ನ ಮಾತಲ್ಲ, ಎಲ್ಲ ಈ ಕಾಲದಲ್ಲಿ, ಈ ಕ್ಷಣದಲ್ಲಿ ಆಗುತ್ತಿರುವಂತ ನನ್ನೊಳಗಿನ ಧ್ವನಿ ಮಾತ್ರ ಅಂತ ನಾನು ಹೇಳ್ತೇನೆ. ನಾನು ಏನೆಲ್ಲ ಸಾಧಿಸಿದ್ರು ಸಹಿತ, ಎಷ್ಟೆಲ್ಲ ಬುದ್ಧಿವಂತರಾದ್ರೂ ಸಹಿತ ಸುಂದರವಾದ ಹೂವಿನ ಚಿತ್ರವನ್ನ ಮಾತ್ರ ಬಿಡಿಸಲು ಸಾಧ್ಯ. ಆದ್ರೆ ಆ ಹೂವಿಗೆ ಸುಂದರವಾದ ಸುಗಂಧ ಬೀರುವಂತ ಪರಿಮಳವನ್ನು ತಂದು ಕೊಡಕ್ಕಾಗಲ್ಲ. ನಾವೆಷ್ಟೇ ಜಾಣರಾದ್ರೂ ಸಹಿತ ಸೂರ್ಯನ ಚಿತ್ರವನ್ನು ಅಂದವಾಗಿ ಬಿಡಿಸಿಬಿಡ್ಬೋದು, ಆದ್ರೆ ಸೂರ್ಯನ ಶಾಖವನ್ನು ತಂದು ಕೊಡಕ್ಕಾಗೋದಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ನನಗೆ ಈ ಗೌರವವನ್ನು ತೋರುವ ಕಾರಣಕ್ಕಾಗಿ ನಾನು ಇದನ್ನು ಹೆಮ್ಮೆಯಿಂದ ಹೇಳ್ತೇನೆ. ನನ್ನ ಸಾರ್ವತ್ರಿಕ ಜೀವನದಲ್ಲಾಗ್ಲಿ, ನನ್ನ ಸಾಹಿತ್ಯಿಕ ಜೀವನದಲ್ಲಾಗ್ಲಿ, ನಾನು ಯಾವತ್ತೂ ನಂಬಿಕೆಯನ್ನ ಕಳೆದುಕೊಳ್ಳುವಂತ ಯಾವುದೇ ಕೆಲಸ ಮಾಡೋದಿಲ್ಲ. ಮತ್ತು ಮುಂದಿನ ದಿನಮಾನಗಳಲ್ಲಿ ಈ ಪ್ರತಿಷ್ಠಾನದ ಜೊತೆಗೆ ಕೈಗೂಡಿಸಿರುವಂತ ಎಲ್ಲಾ ಪ್ರತಿಷ್ಠಾನಕ್ಕೂ ಈ ಸಂದರ್ಭದಲ್ಲಿ ನಾನು ನಮಸ್ಕಾರ ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ಕವಿ ಕುರಾಡಿ ಸೀತಾರಾಮ ಅಡಿಗರ ಕಾವ್ಯ ಪ್ರಶಸ್ತಿ ಇನ್ನಷ್ಟು ಔಚಿತ್ಯಪೂರ್ಣದಿಂದ ಆಗು ಮಾಡಲಿ. ಮತ್ತು ನನ್ನ ಒಂದು ವಿನಂತಿ ಏನಿದೆ ಅಂದ್ರೆ, ಅದು ದಿ ಅನ್ನೋ ಶಬ್ದ ಸಾಕು ಇನ್ನು ಅಂತ. ಕವಿ ಕುರಾಡಿ ಸೀತಾರಾಮ್ ಅವರು ಇವತ್ತಿನಿಂದ ಅಲ್ಲ, ಅವ್ರು ಯಾವತ್ತಿಂದಲೂ ಸಹಿತ ಕವಿಯಾದ ನಂತರವೂ ಸಹಿತ ಅವರು ನಮ್ಮೊಂದಿಗೆ ಜೀವಿಸಿದ್ದಾರೆ. ಹಾಗೆ ಮುಂದಿನ ದಿನಮಾನಗಳಲ್ಲಿ ನಾವು ಪ್ರಕಟಿಸುವಾಗ, ನಾವು ಹೇಳುವಾಗ, ನಾವು ಹೇಳಿರುವುದಕ್ಕೆ ಬದ್ಧವಾಗಿ ಈ ಸ್ಪರ್ಧೆಯನ್ನ ಇನ್ನಷ್ಟು ಮತ್ತಷ್ಟು ಪ್ರಾಮಾಣಿಕವಾಗಿ, ನಿರ್ದಿಷ್ಟವಾಗಿ ಆಗು ಮಾಡೋದ್ರ ಮುಖಾಂತರ ಅವ್ರು ಹೇಳಿದ್ರು, ಅವ್ರ ಮನೆಯವರು ಸದ್ಯ ಈ ಸಂದರ್ಭದಲ್ಲಿ ಅನ್ಸುತ್ತೆ, ಅವರ ಕುಟುಂಬ ಪರಿವಾರದವರು ಎಲ್ಲರಿಗೂ ಸಹಿತ ನಾನು ಅವರಿಗೆ ತುಂಬಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಯಾಕೆ ಆ ಕವಿಯನ್ನ ಜೀವಂತ ಇಡುವ ಪ್ರಕ್ರಿಯೆಯಲ್ಲಿ ಇದನ್ನು ಆಗು ಮಾಡಿದ್ದಾರೆ. ಹಾಗಾಗಿ ಅವರ ಸಹೃದಯತೆ ವಿಶಾಲವಾದ ಕಡಲಿನಷ್ಟು, ಆಕಾಶಕ್ಕಿಂತ ಭೂಮಿಗಿಂತಲೂ ವಿಶಾಲವಾದದ್ದು. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಅವ್ರು ಹೇಳ್ತಾ ಇದ್ರು, ನೀವು ಬರೋದಿಲ್ಲದೆ ಇರ್ಬೋದು, ಆದ್ರೆ ಮುಂದಿನ ಬಾರಿ ಬೇರೆಯವ್ರು ಬರ್ತಾರೆ ಅಂತ. ಆದ್ರೆ ಒಂದು ಸತ್ಯ ಹೇಳ್ತೀನಿ, ಈಗ ಬಂದಿರುವ ಈ ಆಕಾರ, ಈ ಗಾತ್ರ, ಈ ರೂಪಕ್ಕೆ ಒಂದು ಹೆಸರಿದೆಯಲ್ಲ ಸುಮಿತ್ ಮೇತ್ರಿ, ಅದು ಮಾತ್ರ ಇರೋದಿಲ್ಲ. ಆದ್ರೆ ಕವಿ ಖಂಡಿತವಾಗೇ ಇರ್ತಾನೆ. ಆ ಕವಿ ಬಂದೇ ಬರ್ತಾನೆ. ಇವತ್ತು ನಾನು ತೆಗೆದುಕೊಂಡ ಪ್ರಶಸ್ತಿ ನಾಳೆ ಇನ್ನೊಬ್ಬರು ತೆಗೆದುಕೊಳ್ಳುತ್ತಾರೆ, ಮುಂದೆ ಇನ್ನೊಬ್ಬರು ತೆಗೆದುಕೊಳ್ಳುತ್ತಾರೆ. ವಿವೇಕ, ವಿವೇಚನೆ ಮತ್ತು ಈ ಕುರಾಡಿ ಸೀತಾರಾಮ ಅಡಿಗರ ಆಶೀರ್ವಾದ, ಅವರು ನನಗೆ ಇವತ್ತು ತಂದುಕೊಟ್ಟಿರುವ ಆತ್ಮದ ಸಂಸ್ಪರ್ಶ ಯಾವತ್ತೂ ಜೀವನೋದ್ದಕ್ಕೂ ಇರ್ತದೆ. ಅದನ್ನು ನಾನು ಮತ್ತೆ ಮತ್ತೆ ಪದೇ ಪದೇ ಅದನ್ನು ನೆನಪಿಸ್ತೀನಿ. ಆದ್ರೆ ಒಂದು ನನ್ನ ಕಿರಿಯನಾಗಿ ಒಂದು ವಿನಮ್ರತೆ ಏನಿದೆ ಅಂದ್ರೆ, ಮುಂದಿನ ದಿನಮಾನಗಳಲ್ಲಿ ಕುರಾಡಿ ಅಡಿಗ ಸೀತಾರಾಮ್ ಪ್ರಶಸ್ತಿಯನ್ನ ಒಂದು ಜೀವಮಾನದ ಶ್ರೇಷ್ಠ ಪ್ರಶಸ್ತಿಯಾಗಿ ಯುವ ಬರಹಗಾರರನ್ನ ಪಡೆದುಕೊಳ್ಳುವಂತ ಒಂದು ಕನಸನ್ನ ನೀವು ಕಲ್ಪಿಸಬೇಕಾಗಿದೆ. ಹಾಗೆ ಮುಂದಿನ ದಿನಮಾನಗಳಲ್ಲಿ ಇದನ್ನ ಯಾವುದೇ ರಾಜಿ ಇಲ್ಲದೆ, ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಯಾವ ಮತಲಬ್ಗಳಿಲ್ಲದೆ ಮತ್ತು ಹಿಕ್ಮತಿಗಳ ಬಿಟ್ಟು ನಾವು ಮುಂದಿನ ದಿನಮಾನಗಳಲ್ಲಿ ಇದನ್ನ ಪ್ರಾಮಾಣಿಕವಾದ ತೀರ್ಪು ಕೊಡುವುದರ ಮುಖಾಂತರ ಇದರ ಕೀರ್ತಿಯನ್ನ, ಪ್ರಶಸ್ತಿ ಪಡೆದಂತ ಕವಿಗಳ ಕೀರ್ತಿಯನ್ನ, ಮತ್ತೆ ತುಂಬಾ ಮಾತಾಡಕ್ಕೆ ಅನಿಸ್ತದೆ ನನಗೆ, ಪುಸ್ತಕ ಇಲ್ಲ, ಕವಿಗಳ ಕವಿತೆ ಇಲ್ಲ, ಬರಹಗಾರರಿಗೆ ಕಾಲ ಇಲ್ಲ, ಇನ್ನೊಂದು ಇನ್ನೊಂದು ಮತ್ತೊಂದು ಅಂತಾರೆ. ಇಲ್ಲ, ನೀವು ನಿಜವಾಗಿಯೂ ಧ್ಯಾನಸ್ಥವಾಗಿ ಬರೆಯುವುದಾದರೆ ನಿಮ್ಮನ್ನ ಓದುಗ ಹುಡುಕಿಕೊಂಡು ಬರುತ್ತಾನೆ. ಯಾರು ನಿಜವಾಗಿ ಧ್ಯಾನಸ್ಥರಾಗಿ ಬರಿತಾ ಇದ್ದೀರಿ, ಅವರಿಗೆ ಯಾವ ವೇದಿಕೆಗಳಾಗಲಿ, ಅಲಂಕಾರಗಳಾಗಲಿ, ಪ್ರಶಸ್ತಿಗಳಾಗಲಿ, ಪ್ರಚಾರಗಳಾಗಲಿ ಬೇಕಾಗಿಲ್ಲ. ನೀವು ನಿಜವಾಗಿಯೂ ಸಹಿತ ಅದ್ಭುತವಾದ ಬರಹಗಾರ ಆದ್ರೆ ನಿಮಗೆ ಗುರುವಿಗೆ ಹೇಗೆ ಶಿಷ್ಯನೊಬ್ಬ ಸಿಗ್ತಾನೆ, ಶಿಷ್ಯನಿಗೆ ಹೇಗೆ ಒಬ್ಬ ಗುರು ಸಿಗ್ತಾನೆ, ಹಾಗೆ ಖಂಡಿತವಾಗಿ ಇದೆಲ್ಲ ಆಗ್ ಮಾಡ್ತದೆ. ನನ್ನಂತ ಕಿರಿಯ ಹುಡುಗನಿಗೆ ನೀವು ಇಂಥ ದೊಡ್ಡ ಪ್ರಶಸ್ತಿಯನ್ನು ಕೊಟ್ಟು ನನ್ನನ್ನು ಜವಾಬ್ದಾರಿ ಮತ್ತು ಎಚ್ಚರಿಕೆಗಳನ್ನ ಹೊಂದುವ ಹಾಗೆ ಮಾಡಿದಿರಿ. ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಸಹಿತ ನನ್ನ ಪ್ರೀತಿಯ ನಮಸ್ಕಾರಗಳನ್ನ ಹೇಳ್ತೇನೆ. Thank you.